ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡಲಿಕ್ಕೆ ಸ್ವಲ್ಪ ಟೊಮೆಟೊ ತಗೊಂಡಿದ್ದೇನೆ. ಒಂದು 3 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಆನಿಯನನ್ನು ಕಟ್ ಮಾಡಿದ್ದೇನೆ. ಒಂದು 4 ಹಸಿಮೆಣಸು, ಒಂದು 4 ಬೆಳ್ಳುಳ್ಳಿ ಎಸಳನ್ನು ತಗೊಂಡಿದ್ದೇನೆ. ಹಸಿಮೆಣಸು ನಿಮಗೆ ಖಾರಕ್ಕೆ ಬೇಕಾದಷ್ಟು ತಗೊಳ್ಬೋದು. ಮೊದಲಿಗೆ ನಾವೀಗ ಈ ಟೊಮೆಟೊ, ಈರುಳ್ಳಿ, ಮೆಣಸನ್ನು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ಳುವ. ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಹುರಿಲಿಕ್ಕೆ ಇಟ್ಟಿದ್ದೇನೆ. ಇದು ಹುರಿತಾ ಬರುವಾಗ ಇದಕ್ಕೆ ಟೇಸ್ಟಿಗೆ ಸ್ವಲ್ಪ ಉಪ್ಪು, ಚಿಟಿಕೆ ಅರಿಶಿನ ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳುವ. ಹುರ್ಕೊಂಡಾಗಿದೆ. ಈಗ ಇದನ್ನು ನಾವು ಸ್ವಲ್ಪ ತಣಿಲಿಕ್ಕೆ ಬಿಡುವ. ತಣದ ನಂತರ ಇದರದೊಂದು ತಿಕ್ ಪೇಸ್ಟ್ ಮಾಡಿಕೊಳ್ಳುವ. ನೀರು ಸೇರಿಸಬೇಕಂತ ಇಲ್ಲ, ಆದಷ್ಟು ತಿಕ್ಕಾಗಿರುವಂತಹ ಪೇಸ್ಟನ್ನೇ ನಾವು ಮಾಡಿಕೊಳ್ಳುವ. ಈಗ ನಾವು ಪೇಸ್ಟ್ ಮಾಡಿಕೊಂಡಾಗಿದೆ. ನಾನಿಲ್ಲಿ ದೋಸೆ ಹೆಂಚಲ್ಲಿ ಸ್ವಲ್ಪ ಕಾಯಿಸ್ಕೊಂಡು ಅದರಲ್ಲಿ ಬ್ರೆಡ್ಡನ್ನು ಇಟ್ಟಿದ್ದೇನೆ. ಇದಕ್ಕೆ ಬಟರನ್ನು ನಾನು ಗ್ರೀಸ್ ಮಾಡ್ತಾ ಇದ್ದೇನೆ. ನಾನು ಎರಡು ಸೈಡಿಗೂ ಬಟರನ್ನು ಗ್ರೀಸ್ ಮಾಡಿದ್ದೇನೆ. ಇದನ್ನು ನಾವು ಸ್ವಲ್ಪ ಕೆಂಪಗೆ ಕಾಯಿಸ್ಕೊಳ್ಳುವ. ಬಟರ್ ಇಲ್ಲದಿದ್ದರೆ ತುಪ್ಪವನ್ನು ಕೂಡ ನಾವು ಹಾಕೊಳ್ಬೋದು. ಈಗ ನಾವಿದನ್ನು ಕೆಂಪಗೆ ಕಾಯಿಸ್ಕೊಳ್ಳುವ. ನಾವು ಮಾಡಿದಂತಹ ಟೊಮೆಟೊ ಚಟ್ನಿಯನ್ನು ಸೇರಿಸ್ಕೊಳ್ಳುವ. ಎರಡು ಇದಕ್ಕೂ ಗ್ರೀಸ್ ಮಾಡಿಕೊಳ್ಳುವ. ನಿಮಗೆ ಎಷ್ಟು ಚಟ್ನಿ ಬೇಕು ಅಷ್ಟು ಸೇರಿಸ್ಕೊಳ್ಳಿ. ಇದಕ್ಕೆ ನಾನು ಚೀಸನ್ನು ಸೇರಿಸ್ಕೊಂಡಿದ್ದೇನೆ. ಹಾಗೆ ಕ್ಯಾಪ್ಸಿಕಮ್ಮನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಿಮಗೆ ವೆಜಿಟೇಬಲ್ಸ್ ಯಾವುದು ಬೇಕು ಅದನ್ನು ಸೇರಿಸ್ಕೊಳ್ಳಿ. ಹಾಗೆ ಆನಿಯನನ್ನು ಕೂಡ ಇಟ್ಕೊಂಡಿದ್ದೇನೆ. ಕಾರ್ನ್ ಬೇಕಿದ್ದರೆ ಕಾರ್ನನ್ನು ಇಟ್ಕೊಳ್ಬೋದು, ಅಥವಾ ಬೇರೆ ಯಾವುದಾದ್ರೂ ವೆಜಿಟೇಬಲ್ಸ್ ಬೇಕಿದ್ದರೆ ಅದನ್ನು ಸ್ಲೈಸ್ ಮಾಡಿ ಇಟ್ಕೊಳ್ಬೋದು. ಈಗ ನಾವಿದನ್ನು ಒಂದರ ಮೇಲೆ ಒಂದಿಟ್ಟು ಕಾಯಿಸ್ಕೊಳ್ಳುವ. ಸ್ವಲ್ಪ ಹೊತ್ತು ನಾವಿದನ್ನು ಬೇಯಿಸ್ಕೊಳ್ಳುವ. ಬೇಕಿದ್ರೆ ನೀವಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಮತ್ತು ಪೆಪ್ಪರ್ ಪೌಡರನ್ನು ಕೂಡ ಸೇರಿಸ್ಕೊಳ್ಬೋದು, ಖಾರ ತುಂಬ ಜಾಸ್ತಿ ಬೇಕಿದ್ರೆ. ಇದೊಂದು 5 ಮಿನಿಟ್ಸ್ ನಾವಿದನ್ನು ಬಿಸಿ ಮಾಡುವ. ಇದನ್ನೀಗ ನಾವು ಮಿಡ್ಲಲ್ಲಿ ಕಟ್ ಮಾಡಿಕೊಳ್ಳುವ. ಇದು 5 ಮಿನಿಟ್ಸ್ ನಂತರ ನಾನು ಹಂಚಿಂದ ತೆಗೆದಿದ್ದೇನೆ. ಇದನ್ನೀಗ ಮಿಡ್ಲಲ್ಲಿ ಕಟ್ ಮಾಡಿಕೊಳ್ಳುವ. ಬ್ರೆಡ್ ಸ್ಯಾಂಡ್ವಿಚ್ ಈಗ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.